ಚಿಕ್ಕ ಪೀಸನ್ನು ಉಳಿಸ್ಕೊಳ್ಬಾರ್ದಿತ್ತು. ಟೊಮೆಟೊ ಸಾಸ್ ರೆಡಿ ಆಯಿತು, ಹಾಕೊಳ್ಬಹುದು. ಇದ್ರ ನಂತರ ಸ್ವಲ್ಪನೇ ಆಗ್ತದೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಸೋಮವಾರ ಸಂಜೆ ಸುಮಾರು 4:45. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೆಯವರು ಮೊನ್ನೆ ದೀಪೋತ್ಸವಕ್ಕೆ ಹೋಗಿದ್ರು. ಆ ಕ್ಲಿಪ್ಪಿಂಗನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ ಆಯಿತಾ. ಲಕ್ಷ ದೀಪೋತ್ಸವ ಧರ್ಮಸ್ಥಳದಲ್ಲಿ ತುಂಬ ಚೆನ್ನಾಗಿರ್ತದೆ. ನೀವು ಕೂಡ ಆ ಕ್ಲಿಪ್ಪಿಂಗನ್ನು ನೋಡ್ಕೊಂಡು ಬನ್ನಿ. ಕೆಲವೊಂದು ಕಡೆ ನಾನು ಒರಿಜಿನಲ್ ವಾಯ್ಸನ್ನೇ ಇಡ್ತೀನಿ, ನೋಡ್ತೀನಿ ಹೇಗಾಗ್ತದೆ ಅಂತ. ಇಲ್ಲ ಅಂತಂದರೆ ವಾಯ್ಸ್ ಓವರ್ ಕೊಡ್ತೀನಿ. ಕಿಚನಲ್ಲಿ ಇದ್ದೀನಿ, ಹಾಲು ಕಾಯಿಸ್ತಾ ಇದ್ದೀನಿ, ಟೀ ಮಾಡ್ಬೇಕು ಇವಾಗ. ಇವತ್ತು ನಾನು ಗೋಬಿ ಮಂಚೂರಿ ಮಾಡಿದ್ದೆ. ರೆಸಿಪಿನ ನೋಡ್ಕೊಂಡು ಬನ್ನಿ ಆಯಿತಾ. ತುಂಬ ಚೆನ್ನಾಗಾಗಿತ್ತು, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಹೊರಗಡೆ ಹೇಗೆ ಅಂಗಡಿಗಳಲ್ಲೆಲ್ಲ ಸಿಗ್ತದೆ ನೋಡಿ, ಅದೇ ಥರ ಟೇಸ್ಟ್ ಬಂದಿತ್ತು. ಆದರೆ ಸ್ವಲ್ಪ ಕ್ವಾಂಟಿಟಿ ಕಡಿಮೆ ಮಾಡಿಬಿಟ್ಟಿದ್ದಂದರೆ ನನಗೆ ಗೊತ್ತಾಗಲಿಲ್ಲ. ಅದು ಕರ್ದಿದ ನಂತರ, ಆಯಿಲಲ್ಲಿ ಕರ್ದಿದ ನಂತರ ಸ್ವಲ್ಪ ಆಗ್ತದೆ ಅಂತ ಗೊತ್ತಾಗಲಿಲ್ಲ. ಇನ್ನು ಚಿಕ್ಕ ಪೀಸ್ ನಾನು ಉಳಿಸ್ಕೊಂಡ್ಬಿಟ್ಟೆ ಹಾಗೇನೆ, ಅದನ್ನು ಕೂಡ ಹಾಕಬೇಕಿತ್ತು ನನಗೆ ಆಮೇಲೆ. ಅಂದರೆ ಎಲ್ಲ ರೆಡಿ ಆದ ನಂತರ ಆ ಚಿಕ್ಕ ಪೀಸನ್ನು ಉಳಿಸ್ಕೊಳ್ಬಾರ್ದಿತ್ತು, ಗೋಬಿ ಅಂದರೆ ಫ್ಲವರನ್ನು ಅದು ಕೂಡ ಹಾಕಬೇಕಿತ್ತು ಅಂತ ಅನಿಸ್ತು. ರೆಸಿಪಿನ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಟೀ ಮಾಡಿಕೊಂಡು ಟೀ ಕುಡಿತೀನಿ ಸ್ನೇಹಿತರೆ. ಗೋಬಿ ಮಂಚೂರಿ ಮಾಡೋದಕ್ಕಿಂತ ಮುಂಚೆ ನಾನು ಟೊಮೆಟೊ ಸಾಸನ್ನು ಮನೆಯಲ್ಲೇ ಮಾಡ್ಕೊಂಡಿದ್ದೆ. ಮತ್ತು ಏನಕ್ಕೆ ಟೊಮೆಟೊ ಸಾಸನ್ನು ಹೊರಗಡೆಯಿಂದ ತರೋದು ಅಂತ, ಸೋಯಾ ಸಾಸು ಮತ್ತು ಈ ರೆಡ್ ಚಿಲ್ಲಿ ಸಾಸ್ ಮಾತ್ರ ನಾನು ಹೊರಗಡೆಯಿಂದ ತರಿಸಿದ್ದಾಗಿತ್ತು. ಮೊದಲಿಗೆ ನಾನು ಟೊಮೆಟೊ ಸಾಸನ್ನು ಹೇಗೆ ಮಾಡೋದು ಅಂತ ಅದನ್ನು ಕೂಡ ರೆಕಾರ್ಡ್ ಮಾಡಿದ್ದೆ. ಹಾಗೆ ಗೋಬಿ ಮಂಚೂರಿ ಕೂಡ ಎರಡನ್ನೂ ಕೂಡ ನೋಡ್ಕೊಂಡು ಬನ್ನಿ. ನಾನು ಟೀ ಕುಡಿದು ಸಿಗ್ತೀನಿ.
ಮೊದಲಿಗೆ ನಾನು ಟೊಮೆಟೊ ಸಾಸ್ ಮಾಡ್ಕೊಳ್ತಾ ಇದ್ದೀನಿ. 2 ಟೊಮೆಟೊನ ಕಟ್ ಮಾಡಿಬಿಟ್ಟು ಬೇಯಿಸಿಟ್ಕೊಂಡಿದ್ದೆ. ತಣ್ಣಗಾಗಿತ್ತು. ತಣ್ಣಗಾಗಿದ ನಂತರ ಮಿಕ್ಸಿ ಜಾರಿಗೆ ಸೇರಿಸ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ನೀರು ಬೇಕಂತ ಅನಿಸಿದ್ರೆ ಈ ಟೊಮೆಟೊನ ಬೇಯಿಸಿದಂತಹ ನೀರು ಇರ್ತದಲ್ವಾ, ಅದನ್ನೇ ಸೇರಿಸ್ಕೊಂಡು ರುಬ್ಕೊಳ್ಳಿ. ರುಬ್ಬಿದ್ದಾಗಿದೆ. ಇವಾಗ ನಾನು ಸೋದಿಸ್ಕೊಳ್ತಾ ಇದ್ದೀನಿ. ಈ ಟೀ ಎಲ್ಲ ಸೋದಿಸ್ತೀವಿ ಅಲ್ವಾ, ಅದ್ರಲ್ಲೂ ಸೋದಿಸ್ಕೊಳ್ಬಹುದು. ನೀಟಾಗಿ ಈ ತರ ಸೋದಿಸ್ಕೊಂಡೆ ನಾನು. ಸ್ವಲ್ಪ ಸಮಯ ಹಿಡೀತು ನನಗೆ. ಏನಕ್ಕೆ ಅಂತಂದ್ರೆ ಇದು ಸ್ವಲ್ಪ ಚಿಕ್ಕ ಕಣ್ಣಿನ ಜಾಲರಿ ಆಗಿತ್ತು. ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇರೋದ್ರಿಂದ 2 ಟೊಮೆಟೊನ ತೆಗೆದುಕೊಂಡಿದ್ದೀನಿ. ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ. ನಾನಿಲ್ಲಿ ವಿನಿಗರ್ ಏನು ಕೂಡ ಬಳಸ್ತಾ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸ ಹಾಕಿರುವಂತದ್ದು. ರೆಡಿ ಆಯ್ತು ಇದು. ಇವಾಗ ಇದನ್ನ ನಾನಿಲ್ಲಿ ಕುದಿಸ್ಕೊಳ್ತಾ ಇದ್ದೀನಿ. ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಟೊಮೆಟೊ ಸಾಸಿನ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ಇದನ್ನ ಕುದಿಸ್ಕೊಳ್ಬೇಕು. ನಾನು ಸ್ವಲ್ಪ ಉಪ್ಪನ್ನ ಹಾಕಿದ್ದೆ, ಹಾಗೇನೆ ಒಂದು 1/4 ಸ್ಪೂನ್ನಷ್ಟು ಖಾರ ಪೌಡರ್ ಕೂಡ ಸೇರಿಸಿದ್ದೆ. ಒಂದು 3 ಸ್ಪೂನ್ನಷ್ಟು ಸಕ್ಕರೆ ಸೇರಿಸಿದ್ದೆ. 3ರಿಂದ 4 ಸ್ಪೂನ್ ಸಾಕಾಗ್ತದೆ ಇವಿಷ್ಟಕ್ಕೆ. ಇದು ಕುದಿತಾ ಕುದಿತಾ ಅಂದ್ರೆ ಕಡಿಮೆ ಆಗ್ತಾ ಬರ್ತದೆ ಇದ್ರ ಕ್ವಾಂಟಿಟಿ. ನಿಮ್ಗೆ ಸಾಸ್ ರೆಡಿ ಆಗಿದ್ಯೋ ಇಲ್ವೋ ಅಂತ ಗೊತ್ತಾಗ್ತದೆ. ಅಂದ್ರೆ ನೀರಿನ ಅಂಶ ಏನು ಕೂಡ ಇರಬಾರ್ದು. ಪ್ಲೇಟಿಗೆ ಹಾಕಿ ನೋಡಿದ್ರೆ ಗೊತ್ತಾಗ್ತದೆ. ನಾನಿವಾಗ ತೋರ್ಸ್ದೆ ಅಲ್ವಾ, ಅದು ರೆಡಿ ಆಗಿದೆ. ಮುಂಚೆನೆ ಸ್ವಲ್ಪ ಹಾಕಿದ್ದೆ, ಅದು ರೆಡಿ ಆಗಿರ್ಲಿಲ್ಲ. ಕುದಿತಾ ಕುದಿತಾ ಇಷ್ಟ ಹದಕ್ಕೆ ಬಂತು. ಟೊಮೆಟೊ ಸಾಸ್ ಕೂಡ ರೆಡಿ ಆಯ್ತು. ಅಂಗಡಿಯಿಂದ ತರ್ತೀರಿ ಅಲ್ವಾ, ಸೇಮ್ ಅದೇ ತರ ರೆಡಿ ಆಗ್ತದೆ. ಇವಾಗ ನಾನೊಂದು ಬೌಲಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ ಇದ್ರನ್ನ. ನಾನು ಅಂದ್ರೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ಗೋಬಿ ಮಂಚೂರಿ ಮಾಡ್ತಾ ಇರೋದ್ರಿಂದ ಸಾಸು ಕೂಡ ಸ್ವಲ್ಪ ಕ್ವಾಂಟಿಟಿನಲ್ಲೇ ಮಾಡ್ಕೊಂಡಿದ್ದೆ. ಟೊಮೆಟೊ ಸಾಸ್ ರೆಡಿ ಆಯ್ತು. ಇವಾಗ ನಾನಿಲ್ಲಿ ಈ ಫ್ಲವರ್ ಅನ್ನ ಬಿಡಿಸ್ಬಿಟ್ಟು ಉಪ್ಪು ನೀರಲ್ಲಿ ತೊಳೆದು ಇವಾಗ ಸ್ವಲ್ಪ ಬಿಸಿ ನೀರಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಒಂದ್ 2-3 ನಿಮಿಷ ಕುದಿಸ್ಕೊಂಡೆ ಅಷ್ಟೇನೆ. ಇವಾಗ ನಾನು ಇದನ್ನ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಹಾಗೇನೆ ಸ್ವಲ್ಪ ಕಾರ್ನ್ ಫ್ಲೋರ್ ಬರ್ತದಲ್ವಾ, ಅದನ್ನ ಸೇರ್ಸ್ಕೊಳ್ಬೇಕು. ಒಂದು ಅರ್ಧ ಕಪ್ನಷ್ಟು ಮೈದಾ ಹಿಟ್ಟು ಹಾಗೇನೆ ಒಂದು 4 ಸ್ಪೂನ್ ನಷ್ಟು ಕಾರ್ನ್ ಫ್ಲೋರ್ ಹಾಕಿದ್ದೆ ನಾನು. ಇವಾಗ ಇಲ್ಲಿ ಸ್ವಲ್ಪ ಖಾರ ಪೌಡರ್ ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ, ಹಾಗೆ ಸ್ವಲ್ಪ ಅರಿಶಿನ ಪೌಡರ್. ನೀವು ನೋಡ್ಬಿಟ್ಟು ಮೈದಾ ಹಿಟ್ಟನ್ನ ಮತ್ತೆ ಕಾರ್ನ್ ಫ್ಲೋರ್ ಅನ್ನ ಸೇರ್ಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದೀನಿ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಮತ್ತೆ ಹಿಟ್ ಬೇಕಂತಂದ್ರೆ ಸೇರ್ಸ್ಕೊಳ್ಬಹುದು, ಮೈದಾ ಹಿಟ್ಟಾಗಿರ್ಬೋದು, ಕಾರ್ನ್ ಫ್ಲೋರ್ ಆಗಿರ್ಬೋದು, ಬೇಕಂತಂದ್ರೆ ಸೇರ್ಸ್ಕೊಳ್ಬಹುದು. ಸ್ವಲ್ಪನೇ ನೀರ್ ಹಾಕ್ಬಿಟ್ಟು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಟ್ಟೆ. ಒಂದು 10 ನಿಮಿಷ ಹಾಗೆ ಬಿಟ್ಟಿದ್ದೆ ನಾನು. ಸಮಯ ಇದೆ ಅಂತಂದ್ರೆ ಒಂದು 15ರಿಂದ 20 ನಿಮಿಷ ಹಾಗೆ ಬಿಡ್ಬಹುದು. ನಂತರ ನಾನಿಲ್ಲಿ ಎಣ್ಣೆ ಕೂಡ ಕಾಯೋದಕ್ಕಿಟ್ಟಿದ್ದೆ. ಇವಾಗ ನಾನು ಏನ್ ಮಿಕ್ಸ್ ಮಾಡಿಟ್ಟಿದ್ದೆಲ್ಲ ಫ್ಲವರ್ ಅನ್ನ ಅದನ್ನ ಎಣ್ಣೆನಲ್ಲಿ ಕರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಮಯ ಹಿಡಿತದೆ ಇದನ್ನ ಕರಿಯುವಾಗ. ಆದಷ್ಟು ಇದನ್ನ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಳ್ಬೇಕು. ಆದಷ್ಟು ಸಣ್ಣ ಹುರಿನಲ್ಲೇ ನಾನು ಬೇಯಿಸ್ಕೊಂಡೆ. ಚೆನ್ನಾಗಿ ಕ್ರಿಸ್ಪಿ ಆಗಿದ ನಂತರ ನಾನು ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನು 3 ಬಾರಿ ಈ ತರ ಎಣ್ಣೆನಲ್ಲಿ ಕರ್ಕೊಂಡೆ. ಕ್ರಿಸ್ಪಿ ಆಗಿದ್ಯೋ ಇಲ್ವೋ ಅಂತ ನೋಡ್ದೆ, ಕ್ರಿಸ್ಪಿ ಆಗಿತ್ತು. ಇನ್ನ ಸ್ವಲ್ಪ ಹೊಂಬಣ್ಣ ಬಂದ್ರೂನು ಕೂಡ ನಡೆಯತ್ತೆ. ನಾನು ಆಮೇಲೆ ಇನ್ನ ಸ್ವಲ್ಪ ಹೊಂಬಣ್ಣ ಬಂದಿದ ನಂತರ ತೆಗ್ದೆ. ಈ ತರ ಮೊದ್ಲಿಗೆ ಫ್ಲವರ್ ಎಲ್ಲಾನು ಎಣ್ಣೆನಲ್ಲಿ ಕರ್ಕೊಂಡಿದ್ದಾಯ್ತು. ಇನ್ನ ಇದಕ್ಕೆ ಏನೇನ್ ಸಾಮಗ್ರಿ ಬೇಕು ಅಂತ ನೋಡೋಣ ಗೋಬಿ ಮಂಚೂರಿ ಮಾಡೋದಕ್ಕೆ. ಇಲ್ಲಿ ನಾನು ಸ್ವಲ್ಪ ರೆಡ್ ಚಿಲ್ಲಿ ತೆಗೆದುಕೊಂಡಿದ್ದೀನಿ, ಖಾರ ಪೌಡರ್, ಹಾಗೇನೆ ಮೆಣಸಿನಕಾಳು ಪೌಡರ್, ಇದ್ ಬಂದು ರೆಡ್ ಚಿಲ್ಲಿ ಸಾಸು, ಇದ್ ಬಂದು ಸೋಯಾ ಸಾಸು, ಇದ್ ಬಂದು 1 ಸ್ಪೂನ್ ನಷ್ಟು ನಾನು ಕಾರ್ನ್ಫ್ಲೋರ್ ತೆಗೆದುಕೊಂಡಿದ್ದೀನಿ, ಹಾಗೇನೆ ಇದ್ ಬಂದು ಟೊಮೆಟೊ ಸಾಸು. ಇನ್ನ ಈ ಕಡೆ ಪ್ಲೇಟ್ ಅಲ್ಲಿ ನಾನು 2 ಚಿಕ್ಕ ಗಾತ್ರದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಹಸಿ ಮೆಣಸಿನ್ಕಾಯಿ, ಶುಂಠಿ ಮತ್ತೆ ಬೆಳ್ಳುಳ್ಳಿ ಎರಡನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಗೋಬಿ ಮಂಚೂರಿನ ಮಾಡೋದು ಹೇಗೆ ಅಂತ ನೋಡೋಣ. ತುಂಬಾನೇ ಈಸಿ. ಈ ಹೊರಗಡೆ ಎಲ್ಲ ಹೋಟೆಲ್ ಅಲ್ಲಿ ಇಂದೆಲ್ಲ ತಂದು ತಿಂತೀರಿ ಅಲ್ವಾ, ಅಥವಾ ಹೊರಗಡೆ ರೋಡ್ ಸೈಡ್ ಇಂದೆಲ್ಲ ತಂದು ತಿಂತೀರಿ ಅಲ್ವಾ, ಅದೇ ಟೇಸ್ಟ್ ಬರ್ತದೆ. ಇವಾಗ ನಾನು ಎಣ್ಣೆ ಎಲ್ಲ ಎತ್ತಿಟ್ಕೊಂಡಿದ್ದೆ, ಒಂದ್ 2 ಸ್ಪೂನ್ ಎಣ್ಣೆ ಇಟ್ಟಿದ್ದೆ ಅದೇ ಬಾಣ್ಲೆನಲ್ಲಿ. ಮೊದ್ಲಿಗೆ ನಾನು ಶುಂಠಿ ಮತ್ತೆ ಬೆಳ್ಳುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ಹೊಂಬಣ್ಣ ಬರುವವರೆಗೂನು. ನಂತರ ನಾನಿಲ್ಲಿ ಈರುಳ್ಳಿ ಮತ್ತೆ ಹಸಿಮೆಣಸಿನ್ಕಾಯಿ ಸೇರ್ಸಿದೀನಿ. ಈರುಳ್ಳಿ ಸಾಫ್ಟ್ ಆಗೋವರೆಗೂನು ನಾನು ಇದನ್ನ ಒಂದು ಪೇಸ್ಟ್ ರೆಡಿ ಮಾಡ್ಕೊಳ್ತೀನಿ. ಒಂದು ಈ ಚಿಕ್ಕ ಬೌಲಿಗೆ ಮೆಣಸಿನ್ಕಾಳು ಪೌಡರ್, ಖಾರ ಪೌಡರ್, ಕಾರ್ನ್ಫ್ಲೋರ್, ಹಾಗೇನೆ ನಾನು ತೆಗೆದುಕೊಂಡಂತಹ ಟೊಮೆಟೊ ಸಾಸು, ಇನ್ನ ಇದ್ರ ಜೊತೆನಲ್ಲೇನೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸು, ಹಾಗೇನೆ ಸ್ವಲ್ಪ ಸೋಯಾ ಸಾಸು. ಸೋಯಾ ಸಾಸು ಇಲ್ಲ ಅಂತಂದ್ರೂ ಕೂಡ ನಡೀತದೆ, ಇದ್ರೆ ಸೇರ್ಸ್ಕೊಳ್ಳಿ ಆಯ್ತಾ. ಇವನ್ನೆಲ್ಲ ಹಾಕ್ಬಿಟ್ಟು ನಾನು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಗಂಟುಗಳು ಇಲ್ಲದೆ ಇದ್ದ ಹಾಗೆ ಚೆನ್ನಾಗಿ ಇದನ್ನ ನೀಟಾಗಿ ಈ ತರ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಹಾಗೆ ಒಲೆ ಮೇಲೆ ನಾನು ಈರುಳ್ಳಿನ ಬೇಯೋದಕ್ಕೆ ಇಟ್ಟಿದ್ದೆ ಅಲ್ವಾ, ಈರುಳ್ಳಿ ಕೂಡ ಸಾಫ್ಟ್ ಆಗಿತ್ತು. ನಿಮ್ಗೆ ಈರುಳ್ಳಿ ಜಾಸ್ತಿ ಬೇಡ ಅಂತಂದ್ರೆ ಸ್ವಲ್ಪ ಕಡಿಮೆ ಹಾಕೊಳ್ಬಹುದು. ಇದ್ರ ಜೊತೆ ಕ್ಯಾಪ್ಸಿಕಮ್ ಕೂಡ ಸೇರಿಸ್ಕೊಳ್ಬಹುದು. ನಾನು ರೆಡಿ ಮಾಡಿಟ್ಟಂತಹ ಪೇಸ್ಟ್ ಅನ್ನ ಹಾಕಿದ್ದೀನಿ ಈರುಳ್ಳಿ ಸಾಫ್ಟ್ ಆಗಿದ ನಂತರ. ಇದನ್ನ ಹಾಕಿದ ನಂತರ ಚೆನ್ನಾಗಿ ಈ ತರ ಮಿಕ್ಸ್ ಮಾಡ್ಬೇಕು. ಅದಾಗೆ ಕಲರ್ ಬರ್ತದೆ ನಂತರ. ಮತ್ತೆ ನಾನಿಲ್ಲಿ ಯಾವುದೇ ಕಲರ್ ಅನ್ನ ಯೂಸ್ ಮಾಡ್ಲಿಲ್ಲ. ಇನ್ನ ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಚೆನ್ನಾಗಿ ನಾನು ಇದನ್ನ ಒಮ್ಮೆ ಕುದಿಸ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದೀನಿ ನಾನಿಲ್ಲಿ. ಚೆನ್ನಾಗಿ ಈ ತರ ಒಂದು 3-4 ನಿಮಿಷ ಕುದಿಸ್ಕೊಂಡು ನಾನು ಈ ಫ್ಲವರ್ ಅನ್ನ ಫ್ರೈ ಮಾಡಿಟ್ಟಿದ್ದಲ್ವಾ ಅದನ್ನ ಸೇರಿಸಿದೀನಿ. ಇವಾಗ ಸ್ವಲ್ಪ ಹೈ ಫ್ಲೇಮ್ ಅಲ್ಲೇ ಇದನ್ನ ಈ ತರ ನಾನು ತಿರುಗಿಸ್ಕೊಳ್ತಾ ಇದ್ದೀನಿ ಗೋಬಿ ಮಂಚೂರಿನ. ಗೋಬಿ ಮಂಚೂರಿ ರೆಡಿ ಆಯ್ತು. ಸೇಮ್ ಹೊರಗಡೆಯಿಂದ ತರ್ತೀವಿ ಅಲ್ವಾ ಅದೇ ತರ ಬಂದಿತ್ತು. ಕೊನೆಯಲ್ಲಿ ನಾನು ಕೊತ್ತಂಬರಿ ಸೊಪ್ಪನ್ನ ಆಡ್ ಮಾಡಿದ್ದೀನಿ. ನಿಮ್ ಹತ್ರ ಈ ಈರುಳ್ಳಿ ಹೂವ ಬರ್ತದಲ್ವಾ ಅದಿದ್ರೆ ಅದನ್ನು ಕೂಡ ಸೇರ್ಸ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಇರ್ಲಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರ್ಸಿರುವಂತದ್ದು. ಗೋಬಿ ಮಂಚೂರಿ ರೆಡಿ ಆಯ್ತು. ಇವಾಗ ನಾನೊಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಆಯ್ತಾ ಹೇಗ್ ಬಂದಿತ್ತು ಅಂತ. ತುಂಬಾ ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡಿದೆ, ಅಂದ್ರೆ ನನ್ಗೆ ಗೊತ್ತಾಗ್ಲಿಲ್ಲ ಅದು ಫ್ಲವರ್ ಆಯಿಲ್ ಅಲ್ಲಿ ಕರ್ದಿದ ನಂತರ ಸ್ವಲ್ಪನೇ ಆಗ್ತದೆ. ಒಂದು ಪ್ಲೇಟಿಗೆ ಸರ್ವ್ ಮಾಡಿದ್ದೀನಿ. ನಮ್ಮನೆಯವರು ತಿಂದು ಟೇಸ್ಟ್ ಕೂಡ ಹೇಳಿದ್ರು, ತುಂಬಾ ಚೆನ್ನಾಗಾಗಿದೆ, ಇನ್ನೊಮ್ಮೆ ಮಾಡು ಅಂತ ಹೇಳಿದ್ದಾರೆ. ನನ್ನ ಅಕ್ಕ ಮತ್ತೆ ನಮ್ಮ ಮನೆಯವರು ಇಬ್ರುನು ಹೇಳಿದ್ದಾರೆ. ಅಕ್ಕಂಗೆ ಕೊಟ್ಟು ಬರೋದಕ್ಕೆ ಅಂತ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೆ ನಾನು. ಸಂಜೆ 6 ಗಂಟೆ ಆಗಿತ್ತು. ನಾನು ಟೀ ಕುಡಿಯೋದಕ್ಕೆ ಬಂದು ಕೂತಿದ್ದೀನಿ. ಟೀ ಎಲ್ಲ ಮಾಡ್ಕೊಂಡು ಸ್ವಲ್ಪ ಸ್ನಾಕ್ಸ್ ಕೂಡ ತಗೊಂಡ್ ಬಂದಿದ್ದೀನಿ ಡಬ್ಬಿಯಿಂದ. ಆವಾಗ್ಲೇ ಗೋಬಿ ತಿಂದಿದ್ದಾಗಿತ್ತು, ಹಾಗಾಗಿ ಲೈಟ್ ಆಗಿ ಇನ್ನ ಏನಾದ್ರೂ ಸ್ನಾಕ್ಸ್ ಬೇಕಂತ ಅನಿಸ್ತಾ ಇತ್ತು ನನ್ಗೆ. ಇನ್ನ ನಾನು ಇವತ್ತಿನ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.